ಇಲ್ಲವೇ ಪ್ರತಿಯೊಬ್ಬ ನಾಗರಿಕ ಎಲ್ಲ ರೀತಿಯಲ್ಲೂ ಸಾವಿರದ ಒಂಬೈನೂರ ತೊಂಬತ್ ನಲವತ್ತೇಳರಲ್ಲಿ ಗಾಂಧೀಜಿಯವರು ಸ್ವತಂತ್ರ ಕೊಟ್ಟಿದ್ದು ಪ್ರತಿಯೊಬ್ಬರು ಸ್ವತಂತ್ರ ಇರಲಿ ಅಂತ. ಇದು ಅವಹೇಳನಕಾರಿ, ಆಮೇಲೆ ಪ್ರತಿಯೊಬ್ಬರಿಗೂ ಹಿಂಸೆ ಕೃತ್ಯ ಇನ್ನೊಂದು ನಡೀಬಾರ್ದು ಅಂತ ನಮ್ಮೆಲ್ಲರ ಆಶಯ.
ಬಂದವರೆಲ್ಲ ನಮ್ಮ ಅಣ್ಣ ತಮ್ಮದಿರಲ್ವಾ? ಇಲ್ಲಿರೋರೆಲ್ಲ ಮುಸಲ್ಮಾನರು ನಮ್ಮ ಬಂಧುಗಳಲ್ವಾ? ಅವರು ಇವತ್ತು ಅಲ್ಲಿ ಪುಲ್ಗಾಮ್ನಲ್ಲಿ ಯಾರಿಗೋ ಇವತ್ತು ಆ, ಗೇಟ್ ಬಿದ್ದಿರುವಂತವ್ರನ್ನ ಅವರೇ ಎತ್ಕೊಂಡು ಹೋಗಿ ರಕ್ಷಣೆ ಮಾಡಿ ಆಸ್ಪತ್ರೆಗಳಿಗೆ ಸೇರಿಸ್ತಾ ಅಲ್ವಾ? ಅದು ಮಾನವೀಯತೆ ಅಲ್ವಾ? ಎಲ್ಲಾ ಧರ್ಮದಲ್ಲೂ ಎಲ್ಲಾ ಜಾತಿಗಳಲ್ಲೂ ಒಳ್ಳೆಯವರು ಕೆಟ್ಟವರು ಇದ್ದೇ ಇರ್ತಾರೆ. ಎಲ್ಲರನ್ನೂ ಒಂದೇ ಸಾಲಕ್ಕೆ ಸೇರಿಸ್ಬೇಡಿ ದಯಮಾಡಿ. ಈ ಒಂದು ಕೃತ್ಯವನ್ನ ನಮ್ಮ ಕಾಂಗ್ರೆಸ್ ಪಕ್ಷ, ಇಡೀ ಎ I C C ಪಕ್ಷ, ನಾವೆಲ್ಲರೂ ಕೂಡ ಇವತ್ತು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ತೀವ್ರವಾಗಿ ಖಂಡಿಸ್ತೀವಿ. ಈ ಕೂಡಲೇ ಆ ಮ- ಮ- ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಮತ್ತೆ ರಕ್ಷಣಾ ಸಚಿವರು ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೀವಿ. ನಮಸ್ಕಾರ. ಆಯ್ತು, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಷ್ಟು ವರ್ಷಗಳಾಯ್ತು? ಅಷ್ಟು ವರ್ಷಗಳಿಂದ ನಮ್ಮ ಧರ್ಮಕ್ಕೆ ತೊಂದರೆ ಇರಲಿಲ್ಲ. ಈ ಬಿಜೆಪಿ ಸರ್ಕಾರ ಬಂದ್ಮೇಲೆ ತೊಂದರೆ ಆಗ್ತಾ ಇದೆ ಅಲ್ವಾ? ಇಷ್ಟು ವರ್ಷ ಎಲ್ಲರೂ ಅಣ್ಣ ತಂದಿರ್ತಾರ, ಸೌಹಾರ್ದಯುತವಾಗಿ ಬಾಳ್ತಾ ಇದ್ವಿ. ಯಾವುದೇ ಧರ್ಮ ಇರ್ಬೋದು, ಸರ್ವಧರ್ಮ, ಹಿಂದೂ, ಮುಸಲ್ಮಾನ, ಕ್ರೈಸ್ತ, ಪಾರಸಿಕ, ಜೈನ ಎಲ್ಲರೂ ಕೂಡ ಸರ್ವಧರ್ಮೀಯರು ಸಹಬಾಳ್ವೆಯಿಂದ ಇದ್ದಂತ ದೇಶ ನಮ್ದು. ಈ ದೇಶದಲ್ಲಿ ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ನಮ್ಮ ಧರ್ಮಕ್ಕೆ ತೊಂದರೆ ಅಂತ ಹೇಳ್ತಾರೆ. ಅಂದ್ರೆ ಅವರಿಂದನೇ ಈಗ ನಮ್ಮ ಧರ್ಮಗಳಿಗೆ ತೊಂದರೆ ಆಗಿರೋದು. ಎತ್ತು ಕಟ್ಟುವಂತ ಕೆಲಸ ಮಾಡ್ತಾ ಇದೆ ಈ ಬಿಜೆಪಿ ಸರ್ಕಾರ. ಎಲ್ಲಿ ಶಾಂತಿಯಿಂದ ಬದುಕ್ತಾ ಇದ್ರೋ ಅಲ್ಲಿ ಅಶಾಂತಿಯನ್ನ ಉಂಟು ಮಾಡ್ತಾ ಇರೋದು ಈ ಬಿಜೆಪಿ ಸರ್ಕಾರಗಳು. ಆಯ್ತು, ಆ ಐದು ಜನ ಉಗ್ರರು ಹೇಗೆ ನಮ್ಮ ರಕ್ಷಣಾ ಸಿಬ್ಬಂದಿಯನ್ನ ದಾಟಿ ನಮ್ಮ ದೇಶಕ್ಕೆ ಬಂದ್ರು? ರಕ್ಷಣಾ ಇಲಾಖೆ ಏನ್ ಮಾಡ್ತಾ ಇದೆ? ಬಿ ಎಸ್ ಎಫ್ ನವ್ರು ಏನ್ ಮಾಡ್ತಾ ಇದ್ರಿ? ರಕ್ಷಣಾ ಇಲಾಖೆ ಸಚಿವರೇ, ನೀವೇ ನೇರವಾಗಿ ಹೊಣೆ ಹೊತ್ತು ಇಷ್ಟೊತ್ತಿಗೆ ರಾಜೀನಾಮೆ ಕೊಡ್ಬೇಕಾಯ್ತು. ನಮ್ಮ ದೇಶದ ಪ್ರಧಾನಮಂತ್ರಿಗಳೇ ನರೇಂದ್ರ ಮೋದಿ ಅವರೇ, ನೀವು ಎಲ್ಲೋ ಇಟ್ಕೊಂಡು ಅಲ್ಲ ಬರಬೇಕಿತ್ತು. ಇಲ್ಲಿ ಸರ್ವಪಕ್ಷದ ಸಭೆಗೆ ನೀವು ಬಂದು ಇಲ್ಲಿ ಕ್ರಮ ವಹಿಸಬೇಕಾಗಿತ್ತು. ಎಲ್ಲೋ ರ್ಯಾಲಿ ನಿಲ್ಲಿದ್ದೀರಾ.
ಇವತ್ತೇನ್ ಕಾಶ್ಮೀರದಲ್ಲಿ ಭಯೋತ್ಪಾದಕರನ್ನ ನುಗ್ಗಿ ಇವತ್ತು ಏನ್ ಇವತ್ತು ದಾಳಿ ಮಾಡಿದ್ದಾರೆ, ಅದಕ್ಕೆ ತುಂಬಾ ಕೇಂದ್ರ ಸರ್ಕಾರನೇ ಅದು ತುಂಬಾ ಹೊಣೆ ಹೊತ್ಬೇಕಾಗಿರ್ತದೆ. ಇವತ್ತು ರಾಜ್ಯ ಮಟ್ಟದ ಅಲ್ಲೇ ಇವತ್ತು ಭಯೋತ್ಪಾದಕರು ಇವತ್ತೇನ್ ನುಗ್ಗಿ ಮಾಡಿದ್ದಾರೆ, ಅಲ್ಲೇ ಕೂಡ ಮುಸ್ಲಿಂ ಬಾಂಧವರು ಕೂಡ ವಿರೋಧ ಮಾಡ್ತಾ ಇದಾರೆ. ಇದು ನಡೆದಿರೋದು ತಪ್ಪು ಭಾವನೆ ಈ ತರ ಮಾಡಿರೋದು ಅಂತ ಸರ್ಕಾರ, ಕೇಂದ್ರ ಸರ್ಕಾರ ಕೊಡ್ಬೇಕಾಗಿದ್ದ ರಕ್ಷಣೆನ ಇವತ್ತು ಬಿಜೆಪಿಯ ಆಡಳಿತ, ಇವತ್ತು ಬಿಜೆಪಿಯ ಸರ್ಕಾರ ಪೂರಾ ಹೊಣೆ ಹೊತ್ಕೋಬೇಕು. ಇಲ್ಲಿ ಒಂದ್ ಅಣ್ಣ ತಮ್ಮದಿರಂತ ಬಾಳಂತ ಜೀವನದಲ್ಲಿ ಬೀಜ ಇಡಂತ ಕೆಲಸ ಮಾಡಬಾರ್ದು. ಎಲ್ಲರಿಗೂ ಇವತ್ತು ಏನೋ ಇವತ್ತು ಸತ್ತಿ ನೊಂದಿರಂತ ಮನೆ ಕುಟುಂಬದವ್ರಿಗೆ ಶಾಂತಿ ಹೇಳ್ತಾ ಇವತ್ತು ಎಲ್ಲರೂ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಮುಖಂಡರುಗಳು ಎಲ್ಲರೂ ಸೇರಿ ಇವತ್ತು ಸಂತಾಜಿ ಸಭೆ ಕೂಡ ಇವತ್ತು ಮಾಡಿರೋದ್ರಿಂದ ಇವತ್ತು ಕೇಂದ್ರ ಸರ್ಕಾರ ತುಂಬಾ ಹೊಣೆ ಹೊತ್ಕೋಬೇಕು. ಇದು ಮೋದಿಯವರು ಏನ್ ನಾವು ದೇಶನ ಕಾಪಾಡ್ತೀವಿ ಕಾಪಾಡ್ತೀವಿ ಅಂತ ಹೇಳ್ತಿದ್ದಾರೆ. ದೇಶನ ದಿನ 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 ಕೇಂದ್ರ ಸರ್ಕಾರ ವಿಫಲ ಆಯ್ತಾ ಇದೆ. ದಯವಿಟ್ಟು ಎಚ್ಚರಿಕೆ ಕೊಡ್ತಾ ಇದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಜಾತಿ ಬಣ್ಣವನ್ನು ಕಟ್ಟುತ್ತಿರುವ ಬಿಜೆಪಿ ಆರ್ ಎಸ್ ಎಸ್ ಗಳಿಗೆ ಹೇಳಿ ಧಿಕ್ಕಾರ. ಜಾತಿ ಧರ್ಮದ ಬಣ್ಣ ಕಟ್ಟುತ್ತಿರುವ ಮೋದಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಮೋದಿ ಮೀಡಿಯಾಗಳಿಗೆ ಹೇಳಿ ಧಿಕ್ಕಾರ.
ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರಕ್ಷಣಾ ವೈಫಲ್ಯದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಮಾಯಕ ಪ್ರಾಣ ತೆಗೆದ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧರ್ಮ ಧರ್ಮಕ್ಕೆ ಸಂಕಟ ತರುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧರ್ಮ ಧರ್ಮದ ನಡುವೆ ವಿರೋಧ ಪಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹೆಣಗಳ ರಾಶಿ ಮೇಲೆ ರಾಜಕೀಯ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಮಾಯಕರ ಪ್ರಾಣವನ್ನು ತೆಗೆದ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರಕ್ಷಣಾ ವೈಫಲ್ಯವನ್ನು ಭರಿಸದ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಮುಸಲ್ಮಾನರನ್ನು ರಕ್ಷಿಸಲಿಕ್ಕಾಗದೆ, ಯಾವ ಧರ್ಮದವರನ್ನು ರಕ್ಷಿಸಲಿಕ್ಕಾಗದೆ, ಭಯೋತ್ಪಾದನೆಯನ್ನು ನಿಗ್ರಹ ಮಾಡ್ಲಿಕ್ಕಾಗದೆ ಇರ್ತಕ್ಕಂಥದ್ದು ಘೋರ ದುರಂತ. ಇವತ್ತು ಏನು ದಾಳಿ ನಡೆದಿದೆ, ಅದು ಅದನ್ನ ಬಿಜೆಪಿ ಸರ್ಕಾರ ಏನಿದೆ ಅದರ ಭಯೋತ್ಪಾದನೆನ ನಿಗ್ರಹ ಮಾಡೋದಕ್ಕಿಂತ ಹೆಚ್ಚಾಗಿ ರಾಜಕೀಯ ಮಾಡ್ಲಿಕ್ಕೆ ಹೊರಟಿದೆ. ಈ ಹಿಂದೆ ಚುನಾವಣಾ ಸಂದರ್ಭದಲ್ಲಿ ನಡೆದಂತ ಪುಲ್ವಾಮಾ ದಾಳಿ ಏನಿದೆ, ಆ ದಾಳಿಗೆ ಇವತ್ತಿಗೂ ಕೂಡ ಬಿಜೆಪಿ ಉತ್ತರವನ್ನ ಕೊಡ್ಲಿಕ್ಕಾಗಿಲ್ಲ. ಈ ದಾಳಿ ಏನ್ ನಡೆದಿದೆ, ಇದು ಬಿಜೆಪಿಯ ಆಡಳಿತದ ವೈಫಲ್ಯದ ದಾಳಿ. ಇದು ಬಿಜೆಪಿ ಸರ್ಕಾರ ಏನಿದೆ, ಆ ಸರ್ಕಾರ ಈ ದೇಶವನ್ನು ಸಮರ್ಥವಾಗಿ ಆಡಳಿತ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ರ ದಾಳಿಯಾಗಿದೆ. ಭವಿಷ್ಯದಲ್ಲಿ ಇಂಥ ದಾಳಿ ನಡೀಕೂಡ್ದು. ಭಯೋತ್ಪಾದನೆಯನ್ನ ನಿಗ್ರಹ ಮಾಡ್ಲಿಕ್ಕೆ ಎಲ್ಲ ಪಕ್ಷದ, ಎಲ್ಲ ಜಾತಿಯ, ಎಲ್ಲ ಧರ್ಮದ ಜನ ಬಿಜೆಪಿಗೆ ಬೆಂಬಲ ಕೊಟ್ಟಿದ್ರು ಕೂಡ ಇವತ್ತು ಬಿಜೆಪಿ ಭಯೋತ್ಪಾದನೆಯನ್ನ ನಿರ್ಮೂಲನೆ ಮಾಡೋದ್ರಲ್ಲಿ, ಉಗ್ರವಾದವನ್ನ ನಿರ್ಮೂಲನೆ ಮಾಡೋದ್ರಲ್ಲಿ ಸಂಪೂರ್ಣ ಸೋತಿದೆ. ಯಾರನ್ನ ವಿಶ್ವಗುರು ಅಂತೇಳಿ ಈ ವಿಶ್ವ ತುಂಬಾ ಓಡಾಡ್ತಾರೋ ಅವರು ಈ ದೇಶದ ಜನರಿಗೆ ರಕ್ಷಣೆ ಕೊಡ್ಲಿಕ್ಕೆ ಆಗದೆ ಇರುವಂತ ಸ್ಥಿತಿಯನ್ನ ತಲುಪಿದರೆ. ನಾವೆಲ್ಲರೂ ಕೂಡ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ರಾಜೀನಾಮೆಗೆ ಈ ಮೂಲಕ ಒತ್ತಾಯ ಮಾಡ್ತಾ, ಸೊ ಮತ್ತೆ ಇಂಥ ಘಟನೆ ಮರುಕಳಿಸಬಾರದು. ಬಿಜೆಪಿ ರಾಜಕೀಯ ಮಾಡೋದನ್ನ ಬಿಟ್ಟು ಭಾರತೀಯರ ರಕ್ಷಣೆಗೆ ಮುಂದಾಗ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.